ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನಾನು ತೋರಿಸೋ ದೃಶ್ಯಗಳು ಯಾದಗಿರಿ ನಗರದ ಸುಭಾಷ್ ವೃತ್ತದ ದೃಶ್ಯಗಳು. ಯಾಕೆಪ್ಪ ಈ ಒಂದು ಸ್ಟ್ರೈಕ್ ಆಗ್ತಾ ಇದೆ ಅಂತಂದರೆ, ಯಾದಗಿರಿ ಜಿಲ್ಲೆಯ ನಾರಾಯಣಪುರ ಬಸವಸಾಗರ ಡ್ಯಾಮ್ನಿಂದ ರೈತರಿಗೆ ನೀರು ಬಿಡ್ತಾ ಇಲ್ಲ ಅಂತೇಳಿ ಇವತ್ತು ಪ್ರತಿದಿನ ಹೋರಾಟಗಳು ಜಾಸ್ತಿ ಆಗ್ತಾ ಇವೆ. ಆದರೂ ಸಹ ಸರ್ಕಾರಗಳು ಎಚ್ಚೆತ್ತುಕೊಳ್ತಿಲ್ಲ. ದಯಮಾಡಿ ಸರ್ಕಾರ ಇದರ ಬಗ್ಗೆ ಗಮನಹರಿಸಬೇಕು. ರೈತರು ಈ ದೇಶದ ಬೆನ್ನೆಲುಬು. ಈ ದೇಶದ ಬೆನ್ನೆಲುಬಿಗೆ ನಾವು ಮತ್ತು ರೈತರು ನಿಲ್ಲಬೇಕಾಗುತ್ತೆ. ಒಂದು ವೇಳೆ ರೈತರೇ ಇಲ್ಲ ಅಂತಂದರೆ ನಾವು ಏನಿಲ್ಲ. ರೈತರಿಗೆ ಬೆನ್ನೆಲುಬಾಗಿ ಪ್ರತಿಯೊಬ್ಬರು ನಿಲ್ಲಬೇಕಾಗುತ್ತೆ. ರೈತರಂದರೆ ಬೆನ್ನೆಲುಬು ಅಂತ ಹೇಳ್ತಿರಲ್ಲ, ಆ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲುವುದೇ ನಾವು ನಿಲ್ಲಬೇಕಾಗುತ್ತೆ. ನಾವು ಬೆನ್ನೆಲುಬಾಗಿ ನಿಂತಿಲ್ಲ ಅಂತಂದರೆ ಮತ್ತಾರು ನಿಲ್ಲಬೇಕು? ಮತ್ತು ಸರ್ಕಾರ ಇಷ್ಟೊಂದು ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದಿತ್ತು. ಆದರೆ ತಕ್ಷಣ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಸಂಬಂಧಪಟ್ಟಂಥ ಶಾಸಕರು ಇವರೆಲ್ಲರೂ ಸಹ ಈ ಒಂದು ಹೋರಾಟ ನೋಡಿ ತಕ್ಷಣ ನೀರು ಬಿಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡುವಂಥ ಕೆಲಸ ಆಗಬೇಕಾಗಿತ್ತು. ಇವತ್ತು ಆ ಕೆಲಸ ಆಗ್ತಾ ಇಲ್ಲ. ಹಾಗಾಗಿ ದಯಮಾಡಿ ಇನ್ನು ಮುಂದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು, ನೀರಾವರಿ ಸಚಿವರು, ಯಾರ್ಯಾರು ಇದು ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಸಚಿವರು ಪ್ರತಿಯೊಬ್ಬರು ಇದರ ಬಗ್ಗೆ ಗಮನಹರಿಸಬೇಕು. ಮತ್ತು ಈ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಗೋಳನ್ನು ಕೇಳಿಕೊಂಡು ಈ ಕಲ್ಯಾಣ ಕರ್ನಾಟಕದ ರೈತರಿಗೆ ಅನ್ಯಾಯ ಆಗಬಾರ್ದು. ಮತ್ತು ಯಾವುದೇ ಒಬ್ಬ ರೈತರಾಗಿರ್ಬೋದು, ತೊಂದರೆ ಆದರೆ ತಕ್ಷಣ ಎಲ್ಲರೂ ಸ್ಪಂದಿಸುವಂಥ ಕೆಲಸ ಆಗಬೇಕು. ದಯಮಾಡಿ ಸ್ನೇಹಿತರೆ, YadgirNewsನ ಫಾಲೋವರ್ಸು ಮತ್ತು ಯಾರ್ಯಾರು ನೋಡ್ತಾ ಇದ್ದಾರೆ ನೀವೆಲ್ಲರಿಗೂ ನಾನು ಮನವಿ ಮಾಡ್ತೇನೆ. ಈ ವಿಡಿಯೋ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಶೇರ್ ಮಾಡ್ತೀನಿ ಮತ್ತು ತಮ್ಮ ಅನಿಸಿಕೆಗಳು, ತಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ.